ಇವತ್ತು ಮೈಸೂರು ಜಿಲ್ಲೆಯ ಟಿ ನರಸೀಪುರ ತಾಲೂಕಿನ ಬನ್ನೂರು ಹೋಬಳಿಯಲ್ಲಿ ನಾವು ಇವತ್ತು ಎದ್ದೇಳು ಕನ್ನಡಿಗ ಕೆ ಆರ್ ಎಸ್ ಪಕ್ಷ ಸೇರು ಬಾ ಎಂಬ ಅಭಿಯಾನ ಕಾರ್ಯಕ್ರಮ ಮತ್ತೆ ಸದಸ್ಯತ್ವ ಅಭಿಯಾನ ಕಾರ್ಯಕ್ರಮವನ್ನ ಇವತ್ತು ನಾವು ಹೋಬಳಿಯಾದ್ಯಂತ ಇಡ್ತಾ ಇದ್ದೇವೆ. ಇವತ್ತು ಏನು ರಾಜ್ಯಾದ್ಯಂತ ನಮ್ಮ ರಾಜ್ಯ ಸಮಿತಿ ತಂಡ ಎದ್ದೇಳು ಕನ್ನಡಿಗ ಕೆ ಆರ್ ಎಸ್ ಪಕ್ಷ ಸೇರು ಬಾ ಎಂಬ ಅಭಿಯಾನ ಮತ್ತು ಸದಸ್ಯತ್ವ ಅಭಿಯಾನ ಕಾರ್ಯಕ್ರಮವನ್ನ ಇಡೀ ರಾಜ್ಯಾದ್ಯಂತ ಮಾಡ್ತಾ ಇದೆ. ಹಾಗೆ ನಮ್ಮ ಮೈಸೂರು ಜಿಲ್ಲಾ ಸಮಿತಿ ಕೂಡ ಎಲ್ಲ ತಾಲೂಕಿನಾದ್ಯಂತ ಹೋಬಳಿಯಾದ್ಯಂತ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದೆ ಬಂಧುಗಳೇ. ಇವತ್ತು ಏನಾದರೂ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಏನಾದರೂ ಪ್ರಾಮಾಣಿಕವಾಗಿ ಹೋರಾಟ ಮಾಡ್ತೀವಿ ಅಂದ್ರೆ ಅದು ನೀವು ಕೊಟ್ಟಂತ ಬೆಂಬಲ, ನೀವು ಕೊಟ್ಟಂತ ಸಹಕಾರ, ನೀವೇನು ಇವತ್ತು ನಮ್ಮ ಪಕ್ಷಕ್ಕೆ ದೇಣಿಗೆಯನ್ನ ನೀಡ್ತೀರಿ, ಹತ್ತು ಇಪ್ಪತ್ತು ಮೂವತ್ತು ಐವತ್ತು ನೂರು ರೂಪಾಯಿ, ಈ ದೇಣಿಗೆ ಹಣದಲ್ಲೇ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಆ ಕಟ್ತಾ ಇರುವಂತದ್ದು, ಸಂಘಟನೆ ಮಾಡ್ತಾ ಇರುವಂತದ್ದು. ಹಾಗೆ ನೀವು ಏನು ಈ ರಾಜ್ಯದಲ್ಲಿ ಭ್ರಷ್ಟಾಚಾರವನ್ನ ಮಾಡ್ತಿರುವಂತ ಕಾಂಗ್ರೆಸ್ ಬಿಜೆಪಿ ದಳ, ಅಂದ್ರೆ ಇದನ್ನ ಜೆ ಸಿ ಬಿ ಪಕ್ಷಗಳೆಂದು ನಾವು ಕರಿತೇವೆ. ಹಾಗೆ ಏನಾದ್ರೂ ನಮ್ಮ ರಾಜ್ಯದಲ್ಲಿ ಪ್ರಾಮಾಣಿಕವಾಗಿ ಹೋರಾಟ ಮಾಡುವಂತ ರಾಜಕೀಯ ಪಕ್ಷ ಏನಾದ್ರೂ ಇದೆ ಅಂತಂದ್ರೆ ಅದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮಾತ್ರ ಬಂಧುಗಳೇ.
ರಾಜಣ್ಣ
ಹಾಗಾಗಿ ನೀವು ರಾಜ್ಯಾದ್ಯಂತ ಏನು ಮುಂದಿನ ದಿನಗಳಲ್ಲಿ ಏನು ಚುನಾವಣೆಗಳು ಬರ್ತದೆ, ಗ್ರಾಮ ಪಂಚಾಯತ್ ಚುನಾವಣೆ, ತಾಲೂಕ್ ಪಂಚಾಯತ್ ಚುನಾವಣೆ, ಜಿಲ್ಲಾ ಪಂಚಾಯತ್ ಚುನಾವಣೆ, ಹಾಗೆ M L A M P ಚುನಾವಣೆ ಬರ್ತದೆ.
ರಾಜಣ್ಣ
ಆ ಚುನಾವಣೆಗಳಿಗೆ ನೀವು ಬೆಂಬಲವನ್ನ ಕೆ ಆರ್ ಎಸ್ ಪಕ್ಷಕ್ಕೆ ಬೆಂಬಲವನ್ನ ನೀಡಿ ಅಂತ ನಾನು ಈ ಮೂಲಕ ಕೇಳ್ಕೊತಾ ಇದ್ದೇನೆ ಬಂಧುಗಳೇ.
ಬರೀ ನಿಂತ್ಕೊಳ್ಳಿ ಸಾಕು, ಅವ್ರು ಮಾತಾಡ್ತಾರೆ. ರಾಜಣ್ಣ
ಹಾಗಾಗಿ ಇವತ್ತು ನಾವು ಏನು ಟಿ ನರಸೀಪುರ ತಾಲೂಕಿನ ಬನ್ನೂರು ಹೋಬಳಿಯಲ್ಲಿ ನಾವು ಇವತ್ತು ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ.
ರಾಜಣ್ಣ
ಹಾಗೆ ನಮ್ಮ ಟಿ ನರಸೀಪುರ ತಾಲೂಕು ಅಧ್ಯಕ್ಷ ಆದಂತ ನಮ್ಮ Shivakumar ಅವರು ಇದ್ದಾರೆ, ಅವರು ಕೂಡ ಒಂದೆರಡು ಮಾತಾಡ್ತಾರೆ.
ಆ, ಬಂಧುಗಳೇ ನಮಸ್ಕಾರ. ಏನಿವತ್ತು ಟಿ ನರಸೀಪುರ ತಾಲೂಕು ಬನ್ನೂರು ಹೋಬಳಿಲಿ ಎದ್ದೇಳು ಕನ್ನಡಿಗ ಕೆ ಆರ್ ಎಸ್ ಪಕ್ಷಕ್ಕೆ ಸೇರು ಬಾ ಈ ಅಭಿಯಾನವನ್ನು ಕೆ ಆರ್ ಎಸ್ ಪಕ್ಷ ಇಡೀ ಕರ್ನಾಟಕದಾದ್ಯಂತ ಈ ಅಭಿಯಾನವನ್ನು ಹಮ್ಮಿಕೊಂಡಿದ್ದು. ಇದರ ಉದ್ದೇಶ ಏನಪ್ಪಾ ಅಂತಂದ್ರೆ, ನಿಮ್ಗೆ ಗೊತ್ತು ಕರ್ನಾಟಕದಲ್ಲಿ ಯಾವ ರೀತಿ ಲಂಚತನ ಇರ್ಬೋದು, ಭ್ರಷ್ಟಾಚಾರ ನಡೀತಾ ಇದೆಯಲ್ಲ. ಸೊ ನಮ್ಮ ಕೆ ಆರ್ ಎಸ್ ಪಕ್ಷವು ಎದ್ದೇಳು ಕನ್ನಡಿಗ ಕೆ ಆರ್ ಎಸ್ ಪಕ್ಷಕ್ಕೆ ಸೇರು ಬಾ ಎಂಬ ಅಭಿಯಾನ ಕಾರ್ಯಕ್ರಮ ಇಟ್ಕೊಂಡು ಎಲ್ಲ ಕನ್ನಡಿಗರನ್ನ ಒಟ್ಟುಗೂಡಿಸಿ ಏನ್ ಭ್ರಷ್ಟಾಚಾರ ನಡೀತದಲ್ಲ, ಈ ಭ್ರಷ್ಟಾಚಾರ ನಿರ್ಮೂಲನೆ ಮಾಡೋದಕ್ಕೋಸ್ಕರ ನಾವು ಎದ್ದೇಳು ಕನ್ನಡಿಗ ಕೆ ಎಸ್ ಬಗ್ಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಬನ್ನಿ, ಇದ್ರ ಮುಖಾಂತರ ನಾವಿಲ್ಲಿ ದೇಣಿಗೆನ ನಮ್ಮ ಬನ್ನೂರು ಹೋಬಳಿಯಲ್ಲಿ ದೇಣಿಗೆನ ಕಲೆಕ್ಟ್ ಮಾಡೋಣ. ಅಲ್ಲಿ ಬನ್ನಿ, ಅಲ್ಲಿ ಬನ್ನಿ, ಇಲ್ಲಿ ಇಲ್ಲಿ ಸರ್.
ಸಾರ್ವಜನಿಕವಾಗಿ ನಮಸ್ಕಾರ ಅಣ್ಣ, ನಾವು ಕೆ ಆರ್ ಎಸ್ ಪಕ್ಷದ ಮೈಸೂರು ಜಿಲ್ಲಾಧ್ಯಕ್ಷ ರವೀಂದ್ರ ಅಂತ ಗ್ರಾಮಾಂತರ. ಇವತ್ತು ನಾವು ರಾಜ್ಯಾದ್ಯಂತ ಎದ್ದೇಳು ಕನ್ನಡಿಗ ಕೆ ಆರ್ ಎಸ್ ಪಕ್ಷ ಸೇರು ಬಾ ಎಂಬ ಅಭಿಯಾನವನ್ನು ಇಟ್ಟಿದ್ದೇವೆ. ನೀವೇನು ಹತ್ತು ಇಪ್ಪತ್ತು ಐವತ್ತು ನೂರು ಏನು ದೇಣಿಗೆ ನೀಡ್ತೀರಿ, ಈ ದೇಣಿಗೆ ಹಣದಲ್ಲಿ ನಾವು ಪಕ್ಷ ಸಂಘಟನೆ ಮಾಡ್ತಾ ಇರೋದು. ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ನೀಡಿ, ಹತ್ತು ಇಪ್ಪತ್ತು ಐವತ್ತು ನೂರು ಎಷ್ಟಾಗುತ್ತೆ ಅಷ್ಟು ನೀಡಿ,
ಸಾಯಂಕಾಲ ಇವ್ರ ಕೈಲಿ ತಲುಪಿಸ್ತೀನಿ ಸರ್, ಇವ್ರ ಕೈಲಿ
ನನ್ ಕೇಳ್ಬೇಡಿ.
ಆಯ್ತಾ?
ಅಲ್ಲ ತಲುಪಿಸ್ತೀನಿ ಬಿಡ,
ಹಾ ಹಾ ಸರಿ ಸರಿ
ಓಕೆ ಅಣ್ಣ, ಓಕೆ ಅಣ್ಣ. ನೀವು ಮೆ ನೀವು ಪಕ್ಷದ
ತಲುಪಿಸ್ತಾರೆ ತಾನೆ.
ಆಯ್ತು.
ಸದಸ್ಯರಾಗಿದ್ರೆ ಹಾಗೆ ಅಣ್ಣ, ನೂರು ರೂಪಾಯಿ ದೇಣಿಗೆ ಕೊಟ್ಬಿಟ್ಟು ಪಕ್ಷದ ಮೆಂಬರ್ ಆಗ್ಬೋದು.
ಮಾಡಿ ಇವ್ರು ನಮ್ಮ ಯುವ ತಾಲೂಕು ಅಧ್ಯಕ್ಷರು, ಅವ್ರ ನಂಬರ್ ತಗೊಳ್ಳಿ, ಅವ್ರಿಗೆ ಫೋನ್ ಹಾಕಿ ಅಣ್ಣ, ನಂಬರ್ ಮಾಡ್ತೀನಿ. ನಮಸ್ಕಾರ ಅಣ್ಣ.
ಬನ್ನಿ, ಕಡೆ ಹೊಂಟೋಗೋಣ ಸರ್. ಹಾ, ಹಂಗೆ ಹಂಗೆ ನಡ್ರಿ.
ಲಾರಿ ಬರೋಷ್ಟು ಅಂಗಡಿಲಿ ಲಾರಿ ಬರೋಷ್ಟು
ಅಲ್ಲಿ ಅಲ್ಲಿ ಮೂಲೆಯಲ್ಲಿ.
ಗಣಿಗೆ ನೀಡಿ ಸರ್, ಎಷ್ಟಾಯ್ತದೆ ಅಷ್ಟು ಹತ್ತು ಇಪ್ಪತ್ತು ನಿಮ್ಗೆ ಆದಷ್ಟು. ಯಾಕಂದರೆ ಆ ದುಡ್ಡಲ್ಲೇ ನಾವು ನಾವು ಬೇರೆ ಪಕ್ಷದ ನಾವೇನೋ ಇದು ಮಾಡ್ತಾ ಇಲ್ಲ. ನಿಮ್ಗೆ ಏನಾದ್ರು ಪ್ರಾಬ್ಲಮ್ ಇದ್ದಾರ ನಿಮ್ಮ ಹೋಬಳಿ ಘಟಕದವರೇ ಇರ್ತಾರೆ, ನಿಮಗೆ ಇದು ಮಾಡಿ ಸಹಾಯ ಮಾಡ್ತಾರೆ. ಧನ್ಯವಾದಗಳು.
ಹಾಂ, ಆಗಿದೆ ಸರ್.
ಪೂರ್ತಿ ಲೈವ್ ಹೋಗ್ಲಿ ಸರ್, ಮುಂದೆ ಹೋಗಿ ಸರ್. ಹಾ ಹಾ ಕಾಣಿಸ್ತದೆ.
ಅದೇ ಸರ್, ಮುಂದೆ ಬಿಟ್ಬಿಟ್ಟು ನಾ ಹಿಂದೆ ಹೋಗ್ತಾ ಇರ್ತೀನಿ.
ಅಲ್ಲಿ ಯಾರು ಇಲ್ಲ, ಈ ಕಡೆ ಬನ್ನಿ ಇಲ್ಲಿ.
ಸರ್ ನಮಸ್ಕಾರ, ನನ್ನ ಹೆಸರು ರವೀಂದ್ರ ಅಂತ, ಕೆ ಆರ್ ಎಸ್ ಪಕ್ಷ ಮೈಸೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷ. ಇವತ್ತು ನೀವೇನು ಹತ್ತು ಇಪ್ಪತ್ತು ಐವತ್ತು ಏನು ಕೊಡ್ತೀರಿ, ಆ ದೇಣಿಗೆ ಹಣದಲ್ಲಿ ನಾವು ಪಕ್ಷ ಸಂಘಟನೆ ಮಾಡ್ತಾ ಇರೋಂಥದ್ದು. ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು.
ಸರ್ ನಮಸ್ಕಾರ.
ನೀವು ಸದಸ್ಯರು ಮೆಂಬರ್ ಆಗಿದ್ರೆ ಹಾಕಿ ಸರ್.
ಹೋಬಳಿ ಘಟಕದ ಉಪಾಧ್ಯಕ್ಷನಾಗಿ ನಾವು ನಿಮ್ಮನ್ನು ಕೇಳ್ಕೊತಾ ಇದೀವಿ. ನಮ್ಮ ಪಕ್ಷಕ್ಕೆ ಸಪೋರ್ಟ್ ಮಾಡೋದಕ್ಕಾಗಿ ದಯವಿಟ್ಟು ನಿಮ್ಮನ್ನ ಕಳಕಳೆ ಮನೆಗೆ.
ಅತ್ತ ಹೋಗಿ ನೀವು ಎಲ್ಲ ಅದಕ್ಕೊಂದು ಹೋಗ್ರಿ.
ಬನ್ನಿ ಅಧ್ಯಕ್ಷರೇ, ಅವರು ರೋಟರಿ ಮೆಂಬರು.
ಇಲ್ಲೊಬ್ರು ಇಲ್ಲೊಬ್ರು
ಪಕ್ಕದ ನಡ್ರಿ ನೀವು ಎಲ್ಲ ಯಾಕೆ ಒಂದೊಂದು ಅಂಗಡಿಗೆ ಅಲ್ಗೊಂದು ಬೇಕು ನಡ್ರಿ. ಅದೇ ಸರ್, ಎಲ್ಲ ಒಂದು ಹಂಗೆ ನಿಂತು ನಡ್ರ ನಡ್ರಿ.
ಹಾ, ಇವರು ನೀವು.
ಇಲ್ಲೊಂದು ಲೈವ್ ಅಲ್ಲೊಂದು ಲೈವ್ ಇಲ್ವಾ ನಡ್ರಿ.
ನಿಮ್ಮ ಕೈಲಿ ಆದಷ್ಟು ದೇಣಿಗೆ ಹತ್ತು ರೂಪಾಯಿ, ಐದು ರೂಪಾಯಿ, ಅವ್ರು ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ದೇಣಿಗೆ ಹಾಕ್ಬೋದು.
ಬನ್ನಿ ಬನ್ನಿ.
ಮೈಸೂರಲ್ಲಿ ಹಿಂಗಾಗಿ ಚೆಲ್ಲಪಿಲ್ಲಿ ಹೋಗಿದ್ದು.
ಇವ್ರ ಹತ್ರ ಮೊಬೈಲ್ ಅಂಗಡಿ ಕೇಳಿದ್ರ?
ಇನ್ನು ಆಗೈತೆ.
ಹಾಂ, ಕೇಳಾಯ್ತು ಸರ್.
ಇಲ್ಲಿ ನಮ್ಮ ನಮ್ಮ ಪರಿಚಯ ಇರ್ತಾರಲ್ಲ, ಹಾಗಾಗಿ ಹಾಗಾಗಿ ಇರ್ಲಿ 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 ಮಾತಾಡ್ತೀನಿ.
ಆಗ್ತಾರಲ್ಲ
ಸರ್ ನಮಸ್ಕಾರ ಸರ್, ಬನ್ನೂರು ನಾಗರಾಜ್ ಅಂತ. ಹೊಸದಾಗಿ ಕೆ ಆರ್ ಎಸ್ ಪಕ್ಷ ಇವತ್ತು ಅಸ್ತಿತ್ವಕ್ಕೆ ಬಂದಿದೆ ಬನ್ನೂರಿನಲ್ಲಿ. ಉಪಾಧ್ಯಕ್ಷನಾಗಿದ್ದೀನಿ ಮತ್ತೆ ಅಧ್ಯಕ್ಷ ಕೂಡ ಇಲ್ಲಿದ್ದಾರೆ, ತಾಲೂಕು ಅಧ್ಯಕ್ಷ ಇಲ್ಲಿದ್ದಾರೆ. ಹಾಗಾಗಿ ತಮ್ಮ ಸಹಾಯ ಮತ್ತು ದೇಣಿಗೆ ಇದೆ. ಆನ್ಲೈನ್ ಅಲ್ಲಿ ಕೆ ಆರ್ ಎಸ್ ಪಕ್ಷ ಸೇರುವ ಸೇರ್ಬೋದು. ನೀವು ಬ್ರೌಸ್ ಮಾಡಿದ್ರೆ ನಿಮ್ಗೆ ಆನ್ಲೈನ್ ಕೆ ಆರ್ ಎಸ್ ಪಕ್ಷಕ್ಕೆ ನೂರು ರೂಪಾಯಿ ಬರೀ ಕಟ್ಟಾಗುತ್ತೆ ಅಷ್ಟೇ.
ನೂರು ರೂಪಾಯಿ ಕಟ್ಟಾಗಿ ಮೆಂಬರ್ಶಿಪ್ ತಗೊಬೋದು.
ಆಮೇಲೆ ಮುಖ್ಯವಾಗಿ ಯಾವುದೇ ಸಮಸ್ಯೆಗಳಿದ್ರೆ ದಯವಿಟ್ಟು ನಮ್ಮ ಪಕ್ಷದ ತಾಲೂಕು ಮತ್ತೆ ಹೋಬಳಿ ಇರ್ತೀವಿ, ತಿಳಿಸ್ಕೊಳ್ಳಿ. ಸರ್ ನಮಸ್ಕಾರ, ಮಡಿವಾಳ್ರೆ ಬನ್ನೂರು ನಾಗರಾಜ್ ಅಂತ. ಹಾ ಹಾ ನೋಡಿದ್ರಲ್ಲ. ಹಾಗಾಗಿ ಕೆ ಆರ್ ಎಸ್ ಪಕ್ಷ ಬಂದಿದೆ ನಿಮ್ಮ ಮನೆ ಬಾಗಿಲಿಗೆ. ನಿಮ್ಮ ಕುಂದುಕೊರತೆಗಳಾಗ್ಲಿ ಮತ್ತೆ ಯಾವುದೇ ರೀತಿಯಂತ ಮೆಂಬರ್ ಸೇರ್ಪಡೆಗೆ ಆನ್ಲೈನ್ ಅಲ್ಲಿ ಮೊಬೈಲ್ ಅಲ್ಲಿ ಕೂಡ ನೀವು ಆ, ನಿಮ್ಮ ಮೊಬೈಲ್ ಅಲ್ಲಿ ಬ್ರೌಸ್ ಇರುತ್ತೆ, ನೀವು ಕೆ ಆರ್ ಎಸ್ ಪಕ್ಷ ಅಂತ ಸೇರ್ಕೊಬೋದು. ಹಾಗೆ ಹಾಗೆ ನಿಮ್ಮ ಕೈಯಿಂದ ಏನು ಸಹಾಯ ಆಗುತ್ತೆ ಬೇಕಾದ್ರೆ ಅದು ಕೂಡ
ದೇಣಿಗೆ ನೀಡಿ ಸಹಾಯ ಮಾಡಿ ಸರ್.
ಸಂಘಟನೆಗೆ ಮಾತ್ರ ಇದು.
ನೀವು ಪಕ್ಷದ ಬೇಕಾದ್ರೆ ಸದಸ್ಯರು ಕೂಡ ಆಗ್ಬೋದು. ನೂರು ರೂಪಾಯಿ ನೂರು ರೂಪಾಯಿ ಕೊಟ್ಟು ನೀವು ಪಕ್ಷದ ಸದಸ್ಯರು ಆಗ್ಬೋದು. ಓಕೆ, ಧನ್ಯವಾದಗಳು.
Thank you sir.
ಬಿಡಿ ಬಿಡಿ ಸರ್, ಬಿಡಿ ಸರ್. ಹಾಂ, ನಡೀರಿ ಸರ್ ಈಗ. ಹಾಂ ಹಾಂ ಬಂಧುಗಳೇ, ನೀವು ಏನು ನೋಡ್ತಾ ಇದ್ರಲ್ಲ, ಇದು ಟಿ ನರಸೀಪುರ ತಾಲೂಕು ಬನ್ನೂರು ಹೋಬಳಿಲಿ ಎದ್ದೇಳು ಕನ್ನಡಿಗ ಕೆ ಆರ್ ಎಸ್ ಪಕ್ಷಕ್ಕೆ ಸೇರು ಬಾ ಅಂತೇಳಿ ಅಭಿಯಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು. ಇಲ್ಲಿ ನಾವು ಪ್ರತಿ ಏನು ಪ್ರತಿ ಇದಕ್ಕೂ ಹೋಗ್ಬಿಟ್ಟು ನಾವು ದೇಣಿಗೆಯನ್ನು ಸಂಗ್ರಹಣೆ ಮಾಡ್ತಾ ಇರುವಂಥದ್ದು ಇವು ನೋಡ್ತಾ ಇರ್ಬೋದು ಇಲ್ಲಿ ಬಂಧುಗಳೇ.